ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ ಕುರ್ಚಿ ರಾಜಕೀಯ. ಓಟ್ ಚೋರಿ ಪ್ರೊಟೆಸ್ಟ್ ನೆಪ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಒಂದ್ ಕಡೆ ಸಿದ್ಧತೆಗಳು ಆಗ್ತಾ ಇದೆ. ಬಟ್ ಆದ್ರೆ ಸಂಜೆ ಡಿಸಿಎಂ ದೆಹಲಿಗೆ ತೆರಳುತ್ತಾ ಇದ್ರೆ ನಾಳೆ ಸಿಎಂ ದೆಹಲಿಗೆ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಅಂದ್ರೆ ಈಗಾಗ್ಲೇ ಹೈಕಮಾಂಡ್ ಅಂಗಳಕ್ಕೂ ಕೂಡ ಈ ಒಂದು ಕುರ್ಚಿ ಕಚ್ಚಾಟ ತಲುಪಿರುವಂತದ್ದು. ಬಟ್ ಈಗ ನಾಮಕಾವಸ್ಥೆಗೆ, ಅಂದ್ರೆ ಹೆಸರಿಗೆ ಮಾತ್ರ ಅನ್ನುವಂತೆ ಇವಾಗ ಒಬ್ಬೊಬ್ಬರಾಗೆ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ ಕುರ್ಚಿ ರಾಜಕೀಯ. ಕೆಲ ಸಚಿವರು ಶಾಸಕರ ಜೊತೆ ದೆಹಲಿಗೆ ಸಿಎಂ ತೆರಳುತ್ತಾ ಇದ್ದಾರೆ. ನಾಳೆ ರಾಮ್ಲೀಲಾ ಮೈದಾನದಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಅದಕ್ಕೋಸ್ಕರ ಈಗ ಸಿದ್ಧತೆಗಳು ಆಗ್ತಾ ಇದೆ. ಖರ್ಗೆ ಕೆಸಿವಿ ಜೊತೆ ಚರ್ಚೆಗೆ ಡಿಕೆಶಿ ಈಗ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾಳೆ ದೆಹಲಿಗೆ ಆಪ್ತ ಸಚಿವರ ಜೊತೆ ಸಿಎಂ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಅವಕಾಶ ಸಿಕ್ಕರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗುವಂತಹ ಸಾಧ್ಯತೆ ಇದೆ. ಕುತೂಹಲ ಮೂಡಿಸಿದೆ ಸಿಎಂ ಡಿಸಿಎಂ ದೆಹಲಿ ಭೇಟಿ. ಸೊ ಅಧಿವೇಶನದ ಬಳಿಕ ಈ ಕುರ್ಚಿ ಕಿತ್ತಾಟಕ್ಕೆ ಒಂದು ಅಂತ್ಯ ಆಗತ್ತೆ ಅಥವಾ ಒಂದು ನಿರ್ಧಾರವನ್ನ ಹೈಕಮಾಂಡ್ ಕೈಗೊಳ್ಳುತ್ತೆ ಅನ್ನುವಂತಹ ವಿಚಾರ ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅಧಿವೇಶನದ ಹೊತ್ತಲ್ಲೇ ಈಗ ನಾಳೆ ದೆಹಲಿಗೆ CM Siddaramaiah ಹೋಗ್ತಾ ಇದ್ದಾರೆ. ಇವತ್ತು ಸಂಜೆ ದೆಹಲಿಗೆ ಡಿಸಿಎಂ ಡಿಕೆಶಿ ಅವರು ಹೋಗ್ತಾ ಇದ್ದಾರೆ. ಸಾಕಷ್ಟು ಕುತೂಹಲ ಇದೆ. ಜೊತೆಗೆ ಆಪ್ತ ಸಚಿವರು ಕೂಡ ಪ್ರಯಾಣವನ್ನ ಬಳಸ್ತಾ ಇದ್ದಾರೆ. ಹಾಗಿದ್ರೆ ದಿಲ್ಲಿಗೆ ನಾಯಕತ್ವ ಸಂಘರ್ಷ ಶಿಫ್ಟ್ ಆಗಿರುವಂತದ್ದು ಈಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹೆಬ್ಬಾಕ ತಿಮ್ಮೇಗೌಡ್ರೆ, ಇಷ್ಟು ದಿನ ರಾಜ್ಯ ರಾಜಕೀಯದಲ್ಲಿ ಮಾತ್ರ ಕುರ್ಚಿ ಕಚ್ಚಾಟ ಇತ್ತು. ಒಂದ್ ಕಡೆ ಹೈಕಮಾಂಡ್ ಅಂಗಳಕ್ಕೂ ಕೂಡ ತಲುಪಾಯಿತು. ಬಟ್ ಅಧಿವೇಶನ ಮುಗಿದ ಬಳಿಕ ಈ ಒಂದು ವಿಚಾರಕ್ಕೆ ಅಂತ್ಯ ಆಗತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿತ್ತು. ಬಟ್ ಈಗ ಹೆಸರಿಗೆ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ, ಹಾಗಾಗಿ ನಾವು ದೆಹಲಿಗೆ ಹೋಗ್ತಾ ಇದ್ದೀವಿ ಅನ್ನುವಂತಹ ಇನ್ಫಾರ್ಮೇಶನ್ ಸಿಕ್ಕಿದೆ. ಹಾಗಿದ್ರೆ ಡಿಸಿಎಂ ಹಾಗೆ ಸಿಎಂ ಈಗ ದೆಹಲಿಗೆ ಪ್ರಯಾಣ ಮಾಡ್ತಾ ಇರುವಂತಹ ಉದ್ದೇಶ ಏನಾದ್ರೂ ಗೊತ್ತಾ?
ನಾಳೆ ನಡೆಯುವಂತ ವೋಟ್ ಚೋರಿ ಪ್ರತಿಭಟನಾ ಸಮಾವೇಶ ಚೈತ್ರ, ಯಾಕಂತ ಹೇಳಿದ್ರೆ ನಾಳೆ ಯಾವುದೇ ರೀತಿಯಾದಂತ ಕ್ಲಾರಿಟಿ ಸಿಗಲ್ಲ. ಇವತ್ತು ಒಂದು ದಿವಸ ಮುಂಚಿತವಾಗಿಯೇ DCM DK Shivakumar ತೆರಳುತ್ತಾ ಇರತಕ್ಕಂಥದ್ದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯೂ ಆಗಿರ್ತಕ್ಕಂಥ Rahul Gandhi ಅವರ ಅತ್ಯಾಪ್ತ ಕೆಸಿ ವೇಣುಗೋಪಾಲ್ ಅವರ ಭೇಟಿಗೆ ಏನಾದ್ರೂ ಅವಕಾಶವನ್ನ ಸಿಕ್ಕಿದ್ದೇ ಆಗಿದ್ದಲ್ಲಿ ಒಂದೇನಾದ್ರೂ ಒಂದು ಬೇಡಿಕೆಯನ್ನು ಮುಂದಿಟ್ಟು ಅಥವಾ ಒಂದು ವಿಚಾರ ಒಂದು ಕ್ಲಾರಿಟಿಯನ್ನ ಕೇಳುವಂತ ಒಂದು ನಿಟ್ಟಿನಲ್ಲಿ ಒಂದು ತಂತ್ರಗಾರಿಕೆಯನ್ನ ರೂಪಿಸಿದ್ದಾರೆ. ಸೊ ಹೀಗಾಗಿಯೇ dk shivakumar ಜೊತೆ ಇವತ್ತು ಒಂದಷ್ಟು ಮಂದಿ ಶಾಸಕರುಗಳು ಮತ್ತೆ ಕೆಲ ಸಚಿವರು ಕೂಡ ತೆರಳುತ್ತಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಈ ಒಂದು ವಿಚಾರವನ್ನ ತಳ್ಳಿ ಹಾಕಿರುವಂತ DCM DK Shivakumar ಅವರು ನಾನು ಯಾರನ್ನು ಕೂಡ ಕರ್ಕೊಂಡು ಹೋಗೋದಿಲ್ಲ, ಅವರು ಸ್ವಯಂ ಇಚ್ಛೆಯಾಗಿ ಬರ್ತಾ ಇದ್ದಾರೆ ಅಷ್ಟೇ ಅನ್ನುವಂತ ಒಂದು ಮಾತನ್ನ ಇವತ್ತು ಹೇಳಿರುವಂತದ್ದು. ಆದ್ರೆ ಈ ಒಂದು ಶತಾಯಗತಾಯ ಈ ಬಾರಿ ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನುವಂಥ ನಿಟ್ಟಲ್ಲಿ ನಾನಾ ರೀತಿಯಾದಂಥ ಕಸರತ್ತು, ನಾನಾ ರೀತಿಯಾದಂಥ ಲಾಬಿ, ನಾನಾ ರೀತಿಯಾದಂಥ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥ DK Shivakumar ಅವರು ದೆಹಲಿ ಮಟ್ಟದಲ್ಲೂ ಕೂಡ ಲಾಬಿಯನ್ನು ಮುಂದುವರಿಸಿದ್ದಾರೆ. ತಮ್ಮದೇ ಆದಂತ ಒಂದು ರಾಜಕೀಯ ಸಂಪರ್ಕದ ಮೂಲಕವಾಗಿ, ತಮ್ಮದೇ ಆದಂತ ರಾಜಕೀಯ ನಾಯಕರ ಸಂಪರ್ಕದ ಮೂಲಕವಾಗಿ ಈ ರಾಹುಲ್ ಗಾಂಧಿಯವರ ಮನವೊಲಿಕೆಗೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಈ ಎಲ್ಲಾ ಬೆಳವಣಿಗೆ ನಡುವೆ ನಾಳೆ ಮಹತ್ವದ ಎಐಸಿಸಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ವೋಟ್ ಚೋರಿ ಪ್ರತಿಭಟನಾ ಸಮಾವೇಶ ಏನಿದೆ ಅದು ಇಡೀ ರಾಷ್ಟ್ರದ ಗಮನವನ್ನ ಸೆಳೆಯುವಂಥದ್ದು. ಈ ಸಂದರ್ಭದಲ್ಲಿ ತಾವು ಏನು ಡಿಫರೆಂಟ್ ಆಗಿ ಏನಾದ್ರೂ ಒಂದು ಪ್ರತಿಭಟನೆಯ ಒಂದು ರೂಪುರೇಷೆಗಳನ್ನ ಹಮ್ಮಿಕೊಳ್ಳುವಂಥದ್ದು, ಮತ್ತೊಂದು ಕಡೆಯಾಗಿ ಅಲ್ಲಿ ಒಂದಷ್ಟು ಮಂದಿ ಬೆಂಬಲಿಗ ಶಾಸಕರನ್ನ ಕೊಂಡೊಯ್ದು ಅಲ್ಲಿ ರಾಹುಲ್ ಗಾಂಧಿಯವರ ಗಮನವನ್ನ ಸೆಳೆಯುವಂತ ಒಂದು ನಿಟ್ಟಲ್ಲಿ ಏನಾದ್ರೂ DK Shivakumar ಅವರು ಪ್ಲಾನ್ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಒಂದ್ ಕಡೆಯಾಗಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು, ಮತ್ತೊಂದ್ ಕಡೆಯಾಗಿ ಇತ್ತ ಕೆಲ ಯುವ ಶಾಸಕರುಗಳು ಕೂಡ, ಯಾಕೆಂದ್ರೆ ಮೊನ್ನೆ ರಾತ್ರಿ ನಡೆದಂತ ಡಿನ್ನರ್ ಮೀಟಿಂಗ್ ನಲ್ಲೂ ಕೂಡ ಕಡ್ಡಾಯವಾಗಿ ದೆಹಲಿಯಲ್ಲಿ ನಡೆಯುವಂತ ಪ್ರತಿಭಟನಾ ಸಮಾವೇಶಕ್ಕೆ ನೀವೆಲ್ಲರೂ ಕೂಡ ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ DK Shivakumar ಅವರು ಒಂದು ಸೂಚನೆ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಹೀಗಾಗಿ ಒಂದಷ್ಟು ಮಂದಿ ಯುವ ಶಾಸಕರು ಕೂಡ ಇವತ್ತು ಅಥವಾ ನಾಳೆ ಬೆಳಿಗ್ಗೆ DK Shivakumar ಅವರು ಜೊತೆ ನಿಲ್ತಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ಲಭ್ಯ ಆಗಿರ್ತಕ್ಕಂಥದ್ದು. ಸೊ ಹೀಗಾಗಿ ನಾಳೆ ನಡೆಯುವಂತ ಈ ಒಂದು ಪ್ರತಿಭಟನಾ ಸಮಾವೇಶ ಏನಿದೆ ಅದು ಒಂದ್ ರೀತಿ ರಾಷ್ಟ್ರದ ಗಮನವನ್ನ ಸೆಳೆದ್ರೆ, ಇತ್ತ ಇವತ್ತು DCM DK Shivakumar ಅವರು AICC ನಾಯಕರ ಒಂದು ಸಂಪರ್ಕಕ್ಕೆ ಮುಂದಾಗಿರುವಂತದ್ದು. ಅದರಲ್ಲೂ ಕೂಡ ಇದ್ಯಾವುದಕ್ಕೂ ಕೂಡ ನಾನು don't care ಎನ್ನುವಂತೆ CM Siddaramaiah ಒಂದ್ ರೀತಿ ಮೌನ ತಾಳದಂತೆ ಕಾಣಿಸ್ತಾ ಇದೆ. ನೋಡಿ, ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ರು ಕೂಡ CM Siddaramaiah ನಾಳೆ ಬೆಳಿಗ್ಗೆ 10 ಗಂಟೆಗೆ ತೆರಳುತ್ತಾ ಇದ್ದಾರೆ. ಆ ಬಳಿಕ ನಾಳೆ ಸಂಜೆಯೇ ಬೆಳಗಾವಿಗೆ ಆಗಮಿಸಿ ನಾಡಿದ್ದು ಬೆಳಗಾವಿಯ ಅಧಿವೇಶನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲಕವಾಗಿ ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದಾರೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದಿಂದಲೂ ಕೂಡ ಅವ್ರು ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆಗೆ CM Siddaramaiah ಪುತ್ರ MLC doctor Yathindra Siddaramaiah ಕೂಡ ಹೇಳ್ತಾ ಇರುವಂತದ್ದು ಅಂದ್ರೆ ಹೈಕಮಾಂಡ್ ಕ್ಲಿಯರ್ ಮಾಡಿದೆ, ಆಲ್ರೆಡಿ ಎಲ್ಲ ಸೆಟ್ಲ್ ಆಗಿದೆ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆಯಾಗಿ ಪರೋಕ್ಷವಾಗಿ ಅಂತದ್ದೊಂದು ಸಂದೇಶ ರಾಹುಲ್ ಗಾಂಧಿ ಅವರಿಂದ CM Siddaramaiah ರವಾನೆ ಆಗಿದ್ಯಾ, ಅದಕ್ಕೋಸ್ಕರವಾಗಿ CM Siddaramaiah ಜಾಣ ನಡೆಯನ್ನ ಇಟ್ಟಿದ್ದಾರಾ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಇಂದು ಸಂಜೆ 4:30 ವಿಶೇಷ ವಿಮಾನದ ಮೂಲಕ ದೆಹಲಿಗೆ ತೆರಳುತ್ತಾ ಇರ್ತಕ್ಕಂಥ DCM DK Shivakumar ಅವರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಪ್ರಧಾನ ಕಾರ್ಯದರ್ಶಿ KC Venugopal ಅವರ ಭೇಟಿಗೆ ಅನುಮತಿಯನ್ನ ಕೇಳಿರುವಂತದ್ದು ನಾನಾ ವ್ಯಾಖ್ಯಾನಗಳಿಗೆ, ಚರ್ಚೆಗಳಿಗೆ, ವಿಶ್ಲೇಷಣೆಗಳಿಗೆ ಕಾರಣವಾಗಿರುವಂತದ್ದು. Chaitra.
Okay, thank you Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಡೀಟೇಲ್ಸ್ಗೆ.